ಅವರ ಪರವಾಗಿ ಶಂಕರಪ್ಪ ಇಂಗಳಗಿ ಅವರು ಮಾಡಬೇಕಂತ ಕೇಳುತ್ತೆ. ಮಾಲಾರ್ಪಣೆ.
ನಾನಿರುವುದು ನಿಮಗಾಗಿ, ನಾಡಿರುವುದು ನಮಗಾಗಿ. ಕಣ್ಣೀರಿಗೆ ಬಿಸಿ ಉಸಿರಿಗೆ, ಕಣ್ಣೀರಿಗೆ ಬಿಸಿ ಉಸಿರಿಗೆ, ಬಾಳುವಿರೆಲ್ಲ ಹಾಯಾಗಿ, ಬಾಳುವಿರೆಲ್ಲ ಹಾಯಾಗಿ, ನಾನಿರುವೆನು ನಿನಗಾಗಿ.
ಗ್ರಾಮ ಪಂಚಾಯತಿ ಇನ್ನೊಬ್ಬ ಸದಸ್ಯರಾದಂತಹ ಮಲ್ಲೂರ್ ಪೂಜಾರಿ ಅವರಿಗೆ ಬಸವ ಬರಮಗೌಡ ಇವರು ಮಾಲಾರ್ಪಣೆ ಮಾಡಬೇಕೆಂದು ಕೇಳುತ್ತೇನೆ.
ಒಂದೇ ನಾಡಿನ ಮಕ್ಕಳು ನಾವು, ಸೋದರರಂತೆ ನಾವೆಲ್ಲ. ಒಂದೇ ನಾಡಿನ ಮಕ್ಕಳು ನಾವು, ಸೋದರರಂತೆ ನಾವೆಲ್ಲ. ನಿಮ್ಮೊಡನೆಂದು ನಾನು ನೊಂದು, ನಿಮ್ಮೊಡನೆಂದು
ನನ್ನೂರಿನ ಊರಿನ ಹಿರಿಯರಾದಂತಹ ಬಸಪ್ಪ ದಾಳಿ ಇವರಿಗೆ ವಿಠಲ್ ದಾವಣರಿ ಇವರು ಮಾಲಾರ್ಪಣೆ ಮಾಡಬೇಕೆಂದು ಕೇಳುತ್ತೇನೆ.
ನಿಮ್ಮೊಡನೆಂದು ನಾನು ನೊಂದು, ಬಿಡಿದ ಕಂಪನಿ ಯಾರಿಲ್ಲ, ನಾ ಭರವಸೆ ನೀಡುವೆ ಎಂದು, ನಾ ನಿಮ್ಮೊಡನಿರುವೆನು ಎಂದು, ನಾ ಭರವಸೆ ನೀಡುವೆ ಎಂದು, ನಾ ನಿಮ್ಮೊಡನಿರು.
ಗ್ರಾಮ ಪಂಚಾಯತಿಯ ಸದಸ್ಯರಂತ ಮಲ್ಲು ಅಲೇಕಾರ್ ಇವರಿಗೆ ರಾಜು ಬೆಳಗಿ ಇವರು ಮಾಲಾರ್ಪಣೆ ಮಾಡಬೇಕೆಂದು ಕೇಳುತ್ತೇನೆ.
ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ.